ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಪಾಠದಲ್ಲಿ 2025ನೇ ಸಾಲಿನಲ್ಲಿ ವಾರ್ಷಿಕ ಪರೀಕ್ಷೆಗೆ ಬರಬಹುದಂಥ ಸಂಭವನೀಯ ಪ್ರಶ್ನೆಗಳು ಮತ್ತು ಉತ್ತರಗಳು ಯಾವಿರ್ಬೋದಪ್ಪ ಅಂದರೆ, ಮೊದಲನೇ ಪಾಠದಲ್ಲಿ ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯ ಮೇಲೆ ಇದೊಂದು ಚಿತ್ರ ಕೇಳ್ಬೋದು. ತಾವು ಆದಷ್ಟು ಏನು ಮಾಡ್ಬೋದಪ್ಪ ಅಂದರೆ, ಈ ಚಿತ್ರವನ್ನು ಅಂದವಾಗಿ ತೆಗೆದು ಎಲ್ಲ ಭಾಗಗಳನ್ನು ಗುರುತಿಸುವಂತಹ ಒಂದು ಕೌಶಲ್ಯ ಬಂದರೆ ಸಾಕಾಗತ್ತೆ. ಜೊತೆಗೆ ಸ್ಥಾನಪಲ್ಲಟ ಕ್ರಿಯೆಗೆ ಸಂಬಂಧಪಟ್ಟಂಥ ಹಲವಾರು ಉದಾಹರಣೆಗಳನ್ನು ಕೇಳ್ತಾರೆ. ಇಲ್ಲಿ ಬಂದಿರತಕ್ಕಂಥ ಸುಮಾರು ಉದಾಹರಣೆಗಳನ್ನು ತಾವು ಗಮನಿಸಿದರೆ ಈಸಿಯಾಗಿ ಈ ಪಾಠದಿಂದ ತಾವು ಅಂಕಗಳನ್ನು ಗಳಿಸಬಹುದು. ಉದಾಹರಣೆಗೆ ಜಿಂಕ್ ಮತ್ತು ಕಾಪರ್ ಸಲ್ಫೇಟನ್ನು ಸಂಯೋಗ ಮಾಡಿದಾಗ ಇಲ್ಲಿ ಒಂದು ಸ್ಥಾನಪಲ್ಲಟ ಆಗತ್ತೆ, ಅದು ZN. ಇದು ಯಾಕೆ ಅಂತಕ್ಕಂಥದ್ದು ಕೂಡ ತಮಗೆ ಗೊತ್ತಿದೆ. ನಾ ಆಗಲೇ ಪೋಸು ಕ್ಯಾಮ ಎಸಕಸೆ ಹೈತಪ ಬೆಚ್ಚಿ ಅಂತಕ್ಕಂಥ ಸೂತ್ರವನ್ನು ಕೂಡ ಹೇಳಿದ್ದೀನಿ. ಆ ಒಂದು ಬೇಸಸ್ ಮೇಲೆ, ಒಂದು ಕ್ರಿಯಾವರ್ಧನೆಯ ಮೇಲೆ ಅಥವಾ ರಿಯಾಕ್ಟಿವಿಟಿ ಬೇಸ್ ಮೇಲೆ, ಕ್ರಿಯಾಶೀಲತೆ ಆಧಾರ ಮೇಲೆ ಇಲ್ಲಿ ಏನಾಗತ್ತೆ ಅಂದರೆ copper plus ZnSO4. ನೀವು ZnSO4 ಬರೆದು ಕಾಪರ್ ಬರೆದ್ರು no problem. Pb CuCl2 Cu PbCl2 Fe2O3ಯಲ್ಲಿ 2Al, ಅಲ್ಲಿ ತಾವು ಗಮನಿಸ್ತಾರ Al2O3 plus 2Fe, 2Na plus 2H2O 2NaOH plus H2, Zn plus 2HCl ZnCl2 plus H2, 2AgNO3 plus Cu CuNO3 twice plus 2Ag. ಇಷ್ಟು ಉದಾಹರಣೆಗಳಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳಿರ್ತವೆ, ತಾವು ಗಮನಿಸಬೇಕು ಇವನ್ನೆಲ್ಲ. ನೆಕ್ಸ್ಟ್ ರಾಸಾಯನಿಕ ದ್ವಿಸ್ಥಾನಪಲ್ಲಟ ಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಒಂದು ಡೆಫಿನಿಷನ್ ಗೊತ್ತಿದ್ದರೆ ತಾವು ಈಸಿಯಾಗಿ ಬರಿಬೋದು ಅಂತಕ್ಕಂಥ ಉದ್ದೇಶದಿಂದ, ಎರಡು ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ಉಂಟಾಗುವ ರಾಸಾಯನಿಕ ಕ್ರಿಯೆಗೆ ನಾವೇಂತೀವಿ? ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳ್ತೀವಿ. ಇಲ್ಲಿ ಒಂದು ಉದಾಹರಣೆಯನ್ನು ತೆಗೆದುಕೊಂಡಾಗ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ಗಳ ನಡುವಿನ ಜರುಗುವ ರಾಸಾಯನಿಕ ಕ್ರಿಯೆಯನ್ನು ಕೇಳಿದ್ದಾರೆ. ಸುಮಾರು ಬಾರಿ ಎಕ್ಸಾಮ್ದಾಗ ಇದೇ ಎಕ್ಸಾಂಪಲನ್ನು ಕೇಳಿದ್ದಾರೆ. ಈ ಕ್ರಿಯೆಯಲ್ಲಿ ಸಲ್ಫೇಟ ಮತ್ತು ಕ್ಲೋರೈಡ್ ಅಯಾನ್ಗಳು ಏನಾಗ್ತಾವಪ್ಪ ಅಂದರೆ ಪರಸ್ಪರ ವಿನಿಮಯಗೊಳ್ತವೆ. ಆದ್ದರಿಂದ ನಾವು ದ್ವಿಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆ ಅಂತ ಹೇಳ್ಬೋದು. ತಾವು ಗಮನಿಸಿ, Na2SO4 plus BaCl2 2NaCl plus BaSO4.
ಹಾಗೆ ಈ ಒಂದು ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಸಂಬಂಧಪಟ್ಟಂಥ ಉದಾಹರಣೆಗಳನ್ನು ಗಮನಿಸಿ. ಇನ್ನು ಬೇರೆ ಬೇರೆ ಯಾವ್ಯಾವುದವು? ಬೇರಿಯಂ ಕ್ಲೋರೈಡ್ ಅದ, ಹಾಗೆ K2SO4 ಒಂದು ರಾಸಾಯನಿಕ ಕ್ರಿಯೆಯ ನಂತರ ಸಿಗ್ತಕ್ಕಂಥ ಒಂದು ಉತ್ಪನ್ನ BaSO4 plus 2 KCl. ಎರಡನೇ ಉದಾಹರಣೆ Na2CO3 plus CaCl2, ಉತ್ಪನ್ನ ಯಾವುದಿದೆ ನೋಡಿ, CaCO3 plus 2 NaCl. ಈ ಎಡಬದಿಯಲ್ಲಿರ್ತಕ್ಕಂಥವುಗಳನ್ನೆಲ್ಲ ಎಂತೀವಿ? ಕ್ರಿಯಾವರ್ಧಕಗಳು ಅಥವಾ ರಿಯಾಕ್ಟನ್ಸ್ ಅಂತ ಹೇಳ್ತೀವಿ. ಈ ಕಡೆ ಇರ್ತಕ್ಕಂಥವು ಪ್ರಾಡಕ್ಟ ಅಂತ ಹೇಳ್ತೀವಿ, ಅಂದರೆ ಪ್ರತಿವರ್ತಕಗಳು ಮತ್ತು ಉತ್ಪನ್ನ ಅಂತ ಹೇಳ್ತೀವಿ. ಇಲ್ಲಿ Al2SO4 thrice plus 3 BaCl2, product ಏನಿದೆ 2 AlCl3 plus 3 BaSO4. ಅಂದರೆ ಸರಿದೂಗಿಸಿದ ಸಮೀಕರಣ ಇರಬೇಕು. ಹಾಗೆ HCl plus NaOH NaCl plus H2O. ಹಾಗೆ ಇಲ್ಲಿ ಅಪಕರ್ಷಣ ಕ್ರಿಯೆ ಅಂತ ಕೇಳ್ತಾನೆ. ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನನ್ನು ಕಳ್ಕೋಬೇಕು, ಇಲ್ಲ ಹೈಡ್ರೋಜನ್ನ ಪಡ್ಕೋಬೇಕು ಅಂಥ ಕ್ರಿಯೆಯನ್ನು ಅಂತೀವಿ ಅಪಕರ್ಷಣ ಕ್ರಿಯೆ ಅಂತ ಹೇಳ್ತೀವಿ. ಒಂದು ಆಕ್ಸಿಜನನ್ನು ಕಳ್ಕೊಂಡಿರ್ತಕ್ಕಂಥದ್ದು ನೋಡ್ರಿ, ZnO plus C ಅದ. ಇಲ್ಲಿ ಉತ್ಪನ್ನದಲ್ಲಿ Zn plus CO ಅದ. Zn ಏನಾಗಿದೆ? ಓ ಅನ್ನು ಕಳ್ಕೊಂಡಿದೆ. ಸಿ ಏನಾಗಿದೆ? ಓ ಅನ್ನು ಪಡ್ಕೊಂಡಿದೆ, ಹೌದಾ? ಹಾಗಾಗಿ ಈ ಕ್ರಿಯೆಯಲ್ಲಿ ZnO ಅಂತಕ್ಕಂಥದ್ದು ಆಕ್ಸಿಜನ್ ಕಳ್ಕೊಂಡು Zn ಆಗಿದೆ. ಹಾಗಾಗಿ ನಾವು ಕೇವಲ ಅಪಕರ್ಷಣ ಕ್ರಿಯೆಗೆ ಯಾವುದನ್ನು ಉದಾಹರಣೆ ಹೇಳಬೇಕಾಗಿದೆ ಇಲ್ಲಿ? ZN O ಕಳ್ಕೊಂಡಿದ್ದನ್ನು ಮಾತ್ರ ನಾವು ಇಲ್ಲಿ ಏನು ಮಾಡಬೇಕಾಗಿದೆ? ಅಪಕರ್ಷಣ ಕ್ರಿಯೆಗೆ ಉದಾಹರಣೆಯಾಗಿ ಹೇಳಬೇಕಾಗಿದೆ. ನೆಕ್ಸ್ಟ್ ಉದಾಹರಣೆ 2 ನೋಡ್ರಿ, ನೈಟ್ರೋಜನ್ ಅದ ಪ್ಲಸ್ ಹೈಡ್ರೋಜನ್ ಅದು 3H2 N2 plus 3H2 2NH3 ಅಂತದ. ಈ ಕ್ರಿಯೆಯಲ್ಲಿ N2 ಏನಾಗ್ಯದ? ಹೈಡ್ರೋಜನನ್ನು ಪಡ್ಕೊಂಡದ. ಹಾಗಾಗಿ ಪಡ್ಕೊಂಡು ಏನಾಗ್ಯದ? ಅದು NH3 ಆಗ್ಯದ. ಮೇಲೆ ಏನು ಹೇಳ್ದಾನ? ಹೈಡ್ರೋಜನ್ನ ಪಡ್ಕೋಬೇಕು ಅಥವಾ ಆಕ್ಸಿಜನನ್ನು ಕಳ್ಕೋಬೇಕು ಅಂತ. ಹಾಗಾಗಿ ಎರಡನೇ ಉದಾಹರಣೆಯಲ್ಲಿ N ಅನ್ನೋದು H ಅನ್ನು ಪಡ್ಕೊಂಡಿದೆ, ಹೈಡ್ರೋಜನ್ನ ಪಡ್ಕೊಂಡಿದೆ. ಹಾಗಾಗಿ ಇದು ಅಪಕರ್ಷಣ ಕ್ರಿಯೆಗೆ ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಇನ್ನು ಉತ್ಕರ್ಷಣ ಕ್ರಿಯೆ ಒಳಗೆ ಏನದ? ಇದರ ಒಂದು ಅಪೋಸಿಟ್, ವಿರುದ್ಧವಾಗಿ ಹೇಳಬೇಕು. ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನನ್ನು ಪಡ್ಕೋಬೇಕು ಅಥವಾ ಹೈಡ್ರೋಜನ್ನ ಕಳ್ಕೋಬೇಕು ಅಂತಹ ಕ್ರಿಯೆಗೆ ನಾವೇಂತೀವಿ? ಉತ್ಕರ್ಷಣ ಕ್ರಿಯೆ ಅಂತ ಹೇಳ್ತೀವಿ. ಇಲ್ಲಿ ಒಂದು ಉದಾಹರಣೆ C plus O2 ಅದ, CO2 ಅದ. ಅಂದರೆ ಸಿ ಏನಾಗಿದೆ? ಆಕ್ಸಿಜನ್ನ ಪಡ್ಕೊಂಡದ. ಹಾಗಾಗಿ CO2 ಅನ್ನು ನಾವೇಂತೀವಿ? ಉತ್ಕರ್ಷಣ ಅಂತ ಹೇಳ್ತೀವಿ. ಉತ್ಕರ್ಷಣದೊಳಗೆ ನಾವು ಹೆಚ್ಚು ಹೆಚ್ಚು ಪ್ರಾಡಕ್ಟ್ದೊಳಗೆ ಗಮನಿಸ್ತೀವಿ, ಅಪಕರ್ಷಣದಾಗ ಹೆಚ್ಚು ಹೆಚ್ಚು ನಾವು ಪ್ರತಿವರ್ತಕಗಳಲ್ಲಿ ಗಮನಿಸ್ತೀವಿ.
ಇನ್ನು ಉದಾಹರಣೆ 2 ನೋಡಿ, H2S plus Cl2 ಅಂತದ್ದು, S plus 2HCl ಆಗಿದೆ. ಈ ಕ್ರಿಯೆಯಲ್ಲಿ H2S ಏನಾಗಿದೆ? ಹೈಡ್ರೋಜನನ್ನು ಕಳ್ಕೊಂಡದ, ಎಸ್ ಏನಾಗಿದೆ? ಉತ್ಕರ್ಷಣಗೊಂಡಿದೆ ಅಂತಕ್ಕದ್ದು ಕೂಡ ನಾವು ಹೇಳ್ತೀವಿ. ಅಪೋಸಿಟ್ ಆಗಿದೆ, ಅಪಕರ್ಷಣದ ಅಪೋಸಿಟ್. ಹಾಗೆ ತಾವು ಗಮನಿಸಿ, ಸುಮಾರು ಉದಾಹರಣೆಗಳಲ್ಲಿ ಒಂದು ರೆಡಾಕ್ಸ್ ಕ್ರಿಯೆ ಅಂತ ಬರುತ್ತೆ. ಇದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಇಲ್ಲಿ ರೆಡಾಕ್ಸ್ ಕ್ರಿಯೆಯಲ್ಲಿ ಏನಾಗಿದೆ? ಒಂದು ಪ್ರತಿವರ್ತಕವು ಉತ್ಕರ್ಷಣಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣಗೊಂಡರೆ ಇಂತಹ ಕ್ರಿಯೆಗಳನ್ನು ನಾವು ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಂತ ಹೇಳ್ತೀವಿ. ಅಂದರೆ ಒಂದು ಕ್ರಿಯೆಯಲ್ಲಿ ಉತ್ಕರ್ಷಣವೂ ಇರಬೇಕು, ಅಪಕರ್ಷಣ ಕ್ರಿಯೆಯೂ ಇರಬೇಕು. ಅದಕ್ಕೆ ನಾವೇಂತೀವಿ? ರೆಡಾಕ್ಸ್ ಕ್ರಿಯೆ ಅಂತ ಹೇಳ್ತೀವಿ. ಉದಾಹರಣೆಯನ್ನು ಗಮನಿಸಿ, CuO plus H2, Cu plus H2 ಆಗ್ಯದ. ಸೊ ಅಪಕರ್ಷಣೆ ಏನದ? ಆಕ್ಸಿಜನನ್ನು ಕಳ್ಕೋಬೇಕು ಅಂತದ. ಹಾಗಾಗಿ CuO ಇದ್ದಿದ್ದು Cu ಆಗ್ಯದ ಅಂದ್ರೆ ಅಪಕರ್ಷಣ. ಅದೇ ಉತ್ಕರ್ಷಣದಾಗ ಏನಾಗಬೇಕು? HO ಅನ್ನು ಪಡ್ಕೋಬೇಕು ಅಂತದ. ಇಲ್ಲಿ ಏನಾಗಿದೆ ನೋಡಿ, H2 plus H2O, ಇದು ಉತ್ಕರ್ಷಣ ಕ್ರಿಯೆ ಆಗಿದೆ. ನೆಕ್ಸ್ಟ್ ಈ ಕ್ರಿಯೆಯಲ್ಲಿ CuO ಆಕ್ಸಿಜನನ್ನು ಕಳ್ಕೊಂಡು Cu ಅಪಕರ್ಷಣಗೊಂಡಿದೆ. H2 ಆಕ್ಸಿಜನನ್ನು ಪಡ್ಕೊಂಡು H2 ಆಗಿ ಉತ್ಕರ್ಷಣಗೊಂಡಿದೆ. ಆದ್ದರಿಂದ ಈ ಕ್ರಿಯೆಯಲ್ಲಿ CuO ಅಪಕರ್ಷಣಗೊಂಡ ಪ್ರತಿವರ್ತಕವಾದರೆ H2 ಏನಾಗ್ಯದ? ಉತ್ಕರ್ಷಣಗೊಂಡ ಪ್ರತಿವರ್ತಕ ಆಗಿದೆ ಅಂತಕ್ಕಂಥ ಗಮನಿಸ್ತೇವೆ ನಾವು. ಇನ್ನು ಉದಾಹರಣೆ 3 ನೋಡಿ. ಉದಾಹರಣೆ 3 ಏನಿದೆ ಇಲ್ಲಿ? MnO2 plus 4HCl, MnCl2 plus 2H2O plus Cl2. ಅಂದರೆ MnO2 ಏನಾಗ್ಯದ? ಓ ಅನ್ನು ಕಳ್ಕೊಂಡದ. ಹಾಗೆ HCl ಒಳಗೆ ಏನಾಗ್ಯದ? Cl ಉಳಿದದ, H ಹೋಗ್ಯದ. ಈ ಕ್ರಿಯೆಯಲ್ಲಿ MnO2 ಏನಾಗ್ಯದ? ಅಪಕರ್ಷಣಗೊಂಡು MnCl2 ಆಗ್ಯದ. ಹಾಗೆ HCl ಉತ್ಕರ್ಷಣಗೊಂಡು Cl2 ಆಗ್ಯದ. ಆದ್ದರಿಂದ ಈ ಕ್ರಿಯೆಯಲ್ಲಿ MnO2 ಅಪಕರ್ಷಣಗೊಂಡು ಪ್ರತಿವರ್ತಕವಾದರೆ HCl ಉತ್ಕರ್ಷಣಗೊಂಡು ಪ್ರತಿವರ್ತಕ ಆಗಿದೆ ಅಂತಕ್ಕಂಥ ಗಮನಿಸ್ತೀವಿ. ಹಾಗೆ ಇಲ್ಲಿ ಮುಖ್ಯವಾಗಿ ಇದನ್ನೊಂದು ಕೇಳಿರ್ತಾನೆ, ನಮ್ಮ ಮೇಲಿಂದ ಮೇಲೆ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಇದು, ನಶಿಸುವಿಕೆ ಎಂದರೇನು ಅಂತ. ಕೆಲವು ಲೋಹಗಳು ಏನು ಮಾಡ್ತವೆ? ತೇವಾಂಶ, ಗಾಳಿ ಮತ್ತು ಆಮ್ಲಗಳೊಂದಿಗೆ ವರ್ತಿಸಿ ತಮ್ಮ ಹೊಳಪನ್ನು ಕಳ್ಕೋತಾವ. ಈ ಹೊಳಪನ್ನು ಕಳೆದುಕೊಳ್ಳುವ ಕ್ರಿಯೆಗೆ ನಾವೇಂತೀವಿ? ನಶಿಸುವಿಕೆ ಅಂತ ಹೇಳ್ತೀವಿ. ಹಾಗಾಗಿ ಕಬ್ಬಿನ ತುಕ್ಕು ಹಿಡಿಯುವುದಾಗಿರ್ಬೋದು, ಬೆಳ್ಳಿಯ ಮೇಲೆ ಕಪ್ಪು ಬಣ್ಣ ಅಥವಾ ಕಪ್ಪು ಲೇಪನ ಬರೋದಾಗಿರ್ಬೋದು, ತಾಮ್ರದ ಮೇಲೆ ಹಸಿರು ಲೇಪನ ಬರೋದಾಗಿರ್ಬೋದು, ಇವೆಲ್ಲ ನಶಿಸುವಿಕೆಗೆ ಉದಾಹರಣೆಗಳು ಆಗ್ಯಾವ. ಇನ್ನು ಕಮಟುವಿಕೆ ಅಂದ್ರೆ ಏನು?
ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳೇನಾಗ್ತವೆ? ಗಾಳಿಯೊಂದಿಗೆ ಉತ್ಕರ್ಷಣೆಗೊಂಡಾಗ ಅವುಗಳಲ್ಲಿರ್ತಕ್ಕಂಥ ವಾಸನೆ ಮತ್ತು ರುಚಿ ಏನಾಗುತ್ತೆ? ಬದಲಾಗತ್ತೆ. ಹಾಗಾಗಿ ಈ ಒಂದು ಬದಲಾಗುವಿಕೆಯನ್ನು ಕಮಟುವಿಕೆ ಅಂತ ಹೇಳ್ತೀವಿ. ಇನ್ನು ತಡೆಗಟ್ಟಬೇಕಾದ್ರೆ ಏನು ಮಾಡಬೇಕು? ಹಾಗಾದರೆ ತಡೆಗಟ್ಟುವ ಕ್ರಮಗಳೇನು ಅಂತ ಕೇಳ್ತಾನೆ. ಕೊಬ್ಬು ಅಥವಾ ಎಣ್ಣೆಯನ್ನು ಹೊಂದಿರುವ ಪದಾರ್ಥಗಳಿಗೆ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು ನಾವೇನು ಮಾಡಬೇಕು? ಆ್ಯಂಟಿ ಆಕ್ಸಿಡೆಂಟನ್ನು ಬಳಸಬೇಕು. ಅದಕ್ಕೆ ಏನಂತಾರೆ? ಪ್ರತಿ ಉತ್ಕರ್ಷಕಗಳು ಅಂತ ಹೇಳ್ತಾರೆ, ಪ್ರತಿ ಉತ್ಕರ್ಷಕಗಳು. ಆಮೇಲೆ ಇಂಥ ಪದಾರ್ಥಗಳನ್ನ ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ, ಏರ್ ಟೈಟ್ ಕಂಟೈನರ್ ಅಂತೀವಿ, ಅಂತಹ ಒಂದು ಸಂಗ್ರಾಹಕಗಳಲ್ಲಿ ಸಂಗ್ರಹಿಸಿ ಇಡಿದ್ರೆ ಉತ್ಕರ್ಷಣೆಗೊಳ್ಳೋದು ನಿಧಾನಗತಿಯಲ್ಲಿ ಆಗ್ತದೆ. ಆಗಲ್ಲ ಅಂತಲ್ಲ, ನಿಧಾನಗತಿಯಲ್ಲಿ ಆಗತ್ತೆ ಅಂತ ಹೇಳ್ತಾನೆ. ಆಮೇಲೆ ಚಿಪ್ಸ್ ತಯಾರಕರು ಚಿಪ್ಸ್ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು ಏನು ಮಾಡ್ತಾರಪ್ಪ ಅಂತ ಕೇಳಿದರೆ, ಸುಮಾರು ಒಂದು ಮಾರ್ಕ್ಸಿಗೂ ಈ ಒಂದು ಕಮಟುವಿಕೆಯಲ್ಲಿ ತಡೆಗಟ್ಟುವ ಕ್ರಮಗಳಲ್ಲಿ ತಾವು ಬರಿಬೋದು. ಆಮೇಲೆ ಸಿಂಗಲ್ ಮಾರ್ಕ್ಸಿಗೆ ಕೇಳಿದ್ರು ಬರಿಬೋದು. ಏನು? ಚಿಪ್ಸ್ ತಯಾರಕರು ಚಿಪ್ಸ್ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು ಚಿಪ್ಸ್ನ ಪೊಟ್ಟಣದಲ್ಲಿ ಯಾವ ಅನಿಲವನ್ನು ಹಾಯಿಸ್ತಾರೆ ಅಂತದ, ಅದು ನೈಟ್ರೋಜನ್ ಅನಿಲ ಅಂತ ಹೇಳ್ಬೋದು. ಇಷ್ಟು ಈ ಒಂದನೇ ಪಾಠ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಿಂದ ಬರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳು ಅಂತ ಹೇಳ್ಬೋದು. ಇಷ್ಟನ್ನು ಓದಿದರೆ ಸಾಕು, ತಮಗೆ 5ರಿಂದ 6 ಮಾರ್ಕ್ಸ್ ಬರುವ ಸಾಧ್ಯತೆಗಳು ಇರ್ತವೆ. ಇಷ್ಟು ತಾವು ಗಮನಿಸಿ.